ಶ್ರೀಮಾತ್ರೆ ನಮಃ. RajKala YouTube ಚಾನೆಲ್ಗೆ ಸ್ವಾಗತ. ಎಲ್ರಿಗೂ ನಮಸ್ಕಾರ. ಜನವರಿ 25 ಗುರು ಪುಷ್ಯಮಿ ಯೋಗ ಇದೆ. ಈ ಯೋಗದಲ್ಲಿ ನಾವು ಬಂಗಾರ ತಗೊಂಡ್ರೆ ನಾವು ಪದೇ ಪದೇ ಬಂಗಾರ ತಗೊತಾನೆ ಇರ್ತೀವಿ. ಆ ಯೋಗ ನಮಗೆ ಕೂಡಿ ಬರ್ತಾನೆ ಇರುತ್ತೆ. ಈ ಶುಭ ದಿನ ಯಾವ ಶುಭ ಕಾರ್ಯ ಬೇಕಾದರೂ ಮಾಡ್ಬೋದು. ಮದುವೆ ಒಂದನ್ನು ಬಿಟ್ಟು ಬೇರೆ ಎಲ್ಲ ಶುಭ ಕಾರ್ಯನೂ ಮಾಡ್ತಾರೆ. ನೀವು ಬಂಗಾರನ ಖಂಡಿತ ತಗೊಳ್ಳಿ. ತಗೊಳಕ್ಕಾಗದೇ ಇದ್ದವರು ಈ ದಿನ ನೀವು ತೊಗರಿಬೇಳೆ ಇಲ್ವಾ ಅರಿಶಿಣದ ಪುಡಿ ಇಲ್ಲ ಅರಿಶಿಣದ ಕೊಂಬು ಈ ಥರದ್ದೇನಾದರೂ ತೊಗೊಂಡು ಬನ್ನಿ. ಇದು ಕೂಡ ಒಳ್ಳೆ ಫಲನ ಕೊಡುತ್ತೆ. ಯಾರಾದರೂ ಬಂಗಾರ ಖರೀದಿಸಬೇಕು ಅಂದ್ಕೊಂಡ್ರೆ ಯಾವಾಗಲೂ ಗುರುಪುಷ್ಯಮಿ ಯೋಗನ ಹುಡುಕ್ಬಿಟ್ಟು ಆ ಯೋಗದಲ್ಲೇ ಬಂಗಾರ ತಗೊಳ್ಳಿ. ಯಾಕಂದರೆ ಒಂದು ಸರಿ ತೊಗೊಂಡ್ರೆ ನೀವು ಪದೇ ಪದೇ ಬಂಗಾರ ತೊಗೊತಾನೆ ಇರ್ತೀರ, ಆ ಯೋಗ ಕೂಡಿ ಬರ್ತಾನೆ ಇರುತ್ತೆ. ಬಂಗಾರ ತಗೊಳ್ಳೋದು ಅಂದರೆ ಸುಮ್ಮನೆ ಮಾತಲ್ಲ. ಆ ಥರ ಒಂದು ಯೋಗದಲ್ಲಿ ನಾವು ಖಂಡಿತ ಮಿಸ್ ಮಾಡ್ಕೊಂಡಿರೋ ಬಂಗಾರ ತಗೋಬೇಕು. ಈ ಪುಷ್ಯಮಿ ಯೋಗ ಮತ್ತು ಇದೇ ವರ್ಷದಲ್ಲಿ ಇನ್ನೂ 3 ಸತಿ ಬರುತ್ತೆ. ಯಾರು ಇವಾಗ ತೊಗೊಳಕ್ಕಾಗಲ್ಲ, ನಾನು ಮುಂದಿನ ವೀಡಿಯೋಗಳಲ್ಲಿ ಆ ದಿನಗಳನ್ನೂ ಹಾಕ್ತೀನಿ, ನೀವು ಅವಾಗೂ ತೊಗೋಬೋದು. ಈ ಯೋಗ ಮತ್ತೆ ಮುಂದಿನ ದಿನಗಳಲ್ಲಿ ಇದೇ ವರ್ಷದಲ್ಲಿ ಯಾವಾಗ ಯಾವಾಗ ಇದೆ ಅಂತ ಬೇಕು ಅನ್ಸಿದ್ರೆ ದಯವಿಟ್ಟು ಕಾಮೆಂಟ್ ಹಾಕಿ, ನಾನು ಅದನ್ನು ವಿಡಿಯೋ ಮಾಡಿ ಹಾಕ್ತೀನಿ. ಮತ್ತು ಜನವರಿ 25 ಖಂಡಿತ ಮಿಸ್ ಮಾಡದೆ ತಗೊಳ್ಳಿ. ಹಾಗೆ ಈ ಯೋಗ ಎಷ್ಟೊತ್ತಿನಿಂದ ಎಷ್ಟೊತ್ತವರೆಗೂ ಇದೆ ಅಂತ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಈ ಗಳಿಗೆಗಳಲ್ಲಿ ನೀವು ತೊಗೊಂಡ್ಬಿಡಿ. ಈ ಗಳಿಗೆಗಳಲ್ಲಿ ತಗೊಳ್ಳೋದ್ರಿಂದ ನಿಮಗೆ ಅದರ ಯೋಗ ದುಪ್ಪಟ್ಟಾಗುತ್ತೆ. ಹಾಗೆ ಕನಕಧಾರ ಸ್ತೋತ್ರ ಹಾಡೋರು ದಯವಿಟ್ಟು ಹಾಡಿ. ಹಾಗೆ ಮಹಾಲಕ್ಷ್ಮಿ ಸ್ತೋತ್ರ ಯಾವುದಾದ್ರೂ ಗೊತ್ತಿದ್ದರೆ ಹಾಡ್ಕೊಳ್ಳಿ, ಮಂತ್ರ ಯಾವುದಾದ್ರೂ ಗೊತ್ತಿದ್ದರೆ ಅದನ್ನು ನೀವು ಸ್ಮರಣೆ ಮಾಡ್ಬೋದು. ಈ ಯೋಗನ ಎಲ್ಲರೂ ಖಂಡಿತ ಬಳಸ್ಕೊತೀನಿ ಅಂತ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಇದೇ ಥರ ಇನ್ನೂ ಯೂಸ್ಫುಲ್ ವಿಡಿಯೋಗೋಸ್ಕರ ನನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಶ್ರೀ ಮಾತ್ರೆ ನಮಃ.